ಇವತ್ತು ನಿಮ್ಮ ಮುಂದೆ ಒಂದು ಅಪರೂಪದ ವಿಡಿಯೋ ಕ್ಲಿಪ್ಪನ್ನು ಪ್ರದರ್ಶಿಸ್ತಾ ಇದ್ದೀನಿ. ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೇಳಿ ಬಂದವರಿಗೆ ನಾನು ಮೂರ್ನಾಲ್ಕು ಥರದ ರೆಮಿಡಿಯನ್ನು ಹೇಳ್ತಾ ಇರ್ತೀನಿ. ಆ ರೆಮಿಡಿಯನ್ನು ಪ್ರತಿಯೊಬ್ಬರೂ ಸಾಮಾನ್ಯವಾಗಿ ಎಲ್ಲರಿಗೂ ಈ ಮೂರ್ನಾಲ್ಕು ಥರದ ರೆಮಿಡಿನೇ ಬರ್ತವೆ. ಯಾಕಂತಂದರೆ ಮುಂದೆ ಅದಕ್ಕೆ ಬೇರೆ ಬೇರೆ ಮಂತ್ರಗಳು ಬರ್ತವೆ, ಅದನ್ನು ಮಾಡ್ತಕ್ಕಂಥ ವಿಧಾನ ಬೇರೆ ಬರ್ತವೆ, ಕೆಲವೊಂದು ಸಾಮಾನುಗಳು ಬೇರೆ ಬೇರೆ ಕೂಡಿಸ್ಬೇಕಾಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಕಾಮನ್ನಾಗಿ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಈ ನಾಲ್ಕು ರೀತಿಯ ರೆಮಿಡಿಗಳನ್ನ ಹೇಳ್ತೇನೆ. ಇದರಲ್ಲಿ ಯಾತಕ್ಕಪ್ಪ ಅಂತಂದ್ರೆ ಇವೆಲ್ಲವೂ ನಿಮ್ಮ ಮೇಲೆ ಮತ್ತು ನಿಮ್ಮ ಮನೆಯೊಳಗಿರ್ತಕ್ಕಂಥ ನೆಗೆಟಿವಿಟಿಯನ್ನು, ನಿಷೇಧಾತ್ಮಕ ಶಕ್ತಿಯನ್ನು ನಿವಾರಣೆ ಮಾಡ್ತಕ್ಕಂಥ ವಸ್ತುಗಳನ್ನು ಬಳಸಿಕೊಂಡು ನಾವಿದನ್ನು ಸಾಧನೆಯನ್ನು ಮಾಡಲಿಕ್ಕೆ ಹೇಳ್ತೀವಿ. ಅದರೊಳಗೆ ನಾನು ಪದೇ ಪದೇ ಅವ್ರು ಬರ್ತಾರೆ, ಸಾಧಕರು ತೊಗೊಂಬರ್ತಾರೆ, ಅವರಿಗೆಲ್ಲ ಹೇಳಬೇಕಾದ್ರೆ ನನಗೆ ಒಂದು ತಾಸು ಹಿಡಿದಿದೆ. ಕಾರಣ ನನಗೆ ಇವತ್ತು ಏನು ಅನಿಸಾಗತ್ತೈತಪ್ಪ ಅಂತಂದ್ರೆ, ಇವೆಲ್ಲ ವಸ್ತುಗಳಿಂದ ನೀವು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಒಂದು ಮಾಮೂಲಿಯಾಗಿ ಒಂದು ವಿಡಿಯೋ ಮಾಡಿಬಿಟ್ರಪ್ಪ ಅಂತಂದ್ರೆ, ಆ ವಿಡಿಯೋ ನಿಮಗೆ ಕಳಿಸಿಬಿಟ್ರಪ್ಪ ಅಂತಂದ್ರೆ ನಿಮಗೆಲ್ಲ ನಾಲೆಜ್ ಬಂದುಬಿಡುತ್ತೆ. ಆದ ಕಾರಣ ಇವತ್ತು ನಾನು ಸುಮಾರು ವರ್ಷಗಳಿಂದ ಸಾಧಕರಿಗೆ ಕೂಡ ಹೇಳ್ತಾ ಬಂದಂಥ ಒಂದು ತಂತ್ರಗಳನ್ನು ವಿಡಿಯೋದ ಮೂಲಕ ನಿಮ್ಮ ಮುಂದೆ ಓಪನ್ ಆಗಿ ಇಟ್ಬಿಡ್ತೀನಿ. ಇದು ಎಲ್ಲರಿಗೂ ಗೊತ್ತಾಗ್ಬಿಡ್ತದೆ ಅದಕ್ಕೆ. ಸೊ ಮೊದಲಿಗೆ ಶುರು ಮಾಡ್ತೀನಿ. ಸಾಮಾನ್ಯವಾಗಿ ನೀವೆಲ್ಲರೂ ದಿನಾಲು ಮಾಡ್ತಕ್ಕಂಥ ಒಂದು ತಂತ್ರ ಇದು, ನೆಗೆಟಿವಿಟಿ ರಿಮೂವಿಂಗ್ ತಂತ್ರ ಅಂತ. ಇಲ್ಲಿ ನಾವು 11 ಲಿಂಬೆಹಣ್ಣು ತೊಗೊಂಬ ಅಂತ ಹೇಳ್ತೀವಿ ಎಲ್ಲರಿಗೂ. ಒಂದು ಲಿಂಬೆಹಣ್ಣು ಈ ಥರ ಒಂದು ಹಳದಿ ಇರಲಿ, ಹಸಿರಿರಲಿ, ಯಾವುದೇ ಲಿಂಬೆಹಣ್ಣು ಇರಲಿ, ಒಂದು ಲಿಂಬೆಹಣ್ಣು. ಆ ನಂತರ ಒಂದು ಇದಕ್ಕೆ ಕೇರು ಅಂತಾರೆ, ಕೇರು ಅಂತಾರೆ, ಮರಾಠಿಯೊಳಗೆ ಬೀಬಾ ಅಂತಾರೆ, ಮರಾಠಿಯೊಳಗೆ ಬೀಬಾ ಅಂತಾರೆ. ಒಂದು ಬೀಬಾ, ಒಂದು ಕೇರು, ಒಂದಿಷ್ಟು ಉಪ್ಪು, ಇಷ್ಟು ಉಪ್ಪು, ಇಷ್ಟು ಉಪ್ಪನ್ನು ತೆಗೆದುಕೊಂಡು ಎಡಗೈಯ ತೊಗೋಬೇಕು. ಇದನ್ನು ಎಡಗೈಯ ಈ ಥರ ಎಡಗೈ ತೊಗೊಂಡ್ರೆ ಈ ಎಡಗೈ ಮುಷ್ಟಿಯಾಗಿ ಹಿಡ್ಕೊಂಡು ಯಾರು ಬಾಧಿತರಿರ್ತಾರೆ, ಯಾರು ಕೇಳಿ ಬಂದಿರ್ತಾರೆ ಅವರಿಗೆ 11 ಸುತ್ತನ್ನು ಇಳಿದು ಹಾಕಬೇಕು. 11 ಸುತ್ತು ಹೆಂಗೆ? ಎಡಗೈಯಲ್ಲಿ ತೊಗೊಂಡಿರಿ, ಎಡಗೈಯಲ್ಲಿ ತೊಗೊಂಡು ಇದನ್ನು ನಿಮಗೆ ನೀವೇ ಮಾಡ್ಕೋಬೋದು. ಆದರೆ ಮತ್ತೊಬ್ಬರಿಗೆ ಮಾಡಬೇಕಾದಾಗ ಇಲ್ಲಿ ಬನ್ನಿ, ಮತ್ತೊಬ್ಬರಿಗೆ ಹೆಂಗೆ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಕಪ್ತಾಳ ಕೂತ್ಕೊಳ್ಳಿ. ಇವರು ಮಹಾರಾಷ್ಟ್ರದಿಂದ ಒಬ್ಬ ಸಾಧಕರು ಬಂದಿದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದೆ, ಅವರ ಮೂಲಕ ಎಲ್ಲರಿಗೂ ಗೊತ್ತಾಗಲಿ ಅಂತ ತಿಳ್ಕೊಂಡು ಅವರನ್ನು ನಿಮಿತ್ತವಾಗಿಟ್ಟುಕೊಂಡು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವರು ಬಂದು ಕೂತರು. ಇವರ ನೆಗೆಟಿವಿಟಿ ತೆಗಿಬೇಕಾಗಿದೆ. ಇವರಲ್ಲಿ ನೆಗೆಟಿವಿಟಿ ಇದ್ದರೆ, ಇವರ ಮನೆಯೊಳಗೆ ನೆಗೆಟಿವಿಟಿ ಇತ್ತಪ್ಪ ಅಂತಂದ್ರೆ ಅದು ನಿಮ್ಮ ಪ್ರತಿಯೊಂದು ಕಾರ್ಯವನ್ನು ಯಶಸ್ವಿ ಆಗದಂತೆ ವಿಫಲಗೊಳಿಸ್ತದೆ ಮತ್ತು ಅನೇಕ ಅಡಚಣೆಗಳನ್ನು, ಅನೇಕ ಮಾನಸಿಕ ಸಮಸ್ಯೆಗಳನ್ನು, ಭಾವನಾತ್ಮಕ ಸಮಸ್ಯೆಗಳನ್ನು ತಂದು ಒಡ್ತದೆ. ಸೊ ಮೊದಲಿಗೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ನೆಗೆಟಿವಿಟಿಯನ್ನು ಹೇಗೆ ತೆಗೆದುಕೊಳ್ಳೋದು? ಒಂದು ತೆಗೆದುಕೊಂಡಿರಾ? ತೆಗೆದುಕೊಂಡು ನನ್ನ ಎಡಗೈಲಿ ಹಿಡ್ಕೊಂಡಿದ್ದೀನಿ, ಇವರ ಎಡಕಡೆಯಿಂದ ತಗೋಬೇಕು. ಈ ಥರ ಇವರ ಎಡ ಇದು, ಹೌದಾ? ಈ ಎಡಕಡೆಯಿಂದ ಹಿಂಗೆ ತೊಗೊತೀನಿ, ಸಾವಕಾಶ ತೊಗೊತೀನಿ, ಇವರು ಓರ ಸುತ್ತ ತೊಗೊತೀನಿ, ಹೀಗೆ ಕೆಳಗಿಡಬೇಕು. ಒಂದು ಸುತ್ತಾಯಿತು. ಈ ಥರ 11 ಸುತ್ತು ಇದಾಗಬೇಕು. 2, 3, 4, 5, ಈ ಥರ 11 ಸುತ್ತು ಇವರಿಗೆ ಇಳಿದು ಹಾಕಬೇಕು. ಮತ್ತು ಇವ್ರ ಮನೆಯೊಳಗೆ ಎಲ್ಲರಿಗೂ ಇಳಿದು ಹಾಕಬೇಕು. ಇವ್ರ ಮನೆಯಾಗ 3 ಮಂದಿ ಇದಾರೆ. ಆ 3 ಮಂದಿ ಇವರು ಇಳಿದಾದ ಮೇಲೆ ಇವರ ಮಿಸೆಸ್ ಅವರಿಗೆ ಇದನ್ನು ಕೊಡ್ತಾರೆ. ಅದು ಅವ್ರಿಗೆ ಇವ್ರು ಇಳಿದು ಹಾಕಬೇಕು, ಇವರಿಗೆ ಅವ್ರು ಇಳಿದು ಹಾಕಬೇಕು. ಆಮೇಲೆ ಮನೆಗಿದ್ದ ಮಂದಿಗೆ ಯಾರು ಒಬ್ಬರು ಇಳಿದು ಹಾಕ್ತೀರಾ. ಕೊನೆಗೆ ಮನೆಯ ಮುಖ್ಯ ದ್ವಾರಕ್ಕೆ ಇಳಿದು ಹಾಕಿ ಇದನ್ನು 3 ರಸ್ತಾದಲ್ಲಿ ಈ ಕಾರ್ನರಿಗೆ ಇಟ್ಟು ಬರಬೇಕು. ಇದನ್ನು 3 ರಸ್ತಾ ಅಂತಂದ್ರೆ ಒಂದು ರಸ್ತಾ ಹಿಂಗೆ ಹೋಗಿರ್ತೈತಿ, ಹಿಂಗೆ ಒಂದು ಬಂದು ಅದಕ್ಕೆ ಟಚ್ ಆಗ್ತದೆ. ಈ ಮೂಲೆಗೆ, ಎಡಗಿನ ಮೂಲೆಯೊಳಗೆ ಈ ವಸ್ತುವನ್ನು ಇಟ್ಟು ಬರಬೇಕು. ಒಂದು ಸಮಸ್ಯೆ ಏನು ಬರ್ತದಪ್ಪ ಅಂತಂದ್ರೆ, ಇವನ್ನೆಲ್ಲ ಇಟ್ಟು ಬಂದಾಗ ಯಾರಿಗೋ ಹೆಂಗೆ ಅನಿಸುತ್ತಪ್ಪ, ಅದನ್ನು ನೋಡಿದವ್ರಿಗೆ ಇವರು ಏನೋ ಮಾಡ್ತಾ ಇದ್ದಾರೆ, ಭಾನುಮತಿ ಮಾಡ್ತಾ ಇದ್ದಾರೆ, ಮಾಟ ಮಂತ್ರ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಜಗಳಕ್ಕೆ ಬರ್ತಾರೆ. ಆದ ಕಾರಣ ಆ ಥರ ಇದ್ರಪ್ಪ ಅಂತಂದ್ರೆ ಯಾರೋ ನೋಡಿದಂಥ ಜಗದೊಳಗೆ ಒಗೆದು ಬರ್ಲಿಕ್ಕೆ ಪ್ರಯತ್ನ ಮಾಡಿ. ಅದು ಯಾರಾದ್ರೂ ನೋಡ್ತಾರೆ ಅಂದಾಗ ಆ ಜಗಳ ಬರ್ಬೋದು ಅಂತ ಅಂದ್ಕೊಂಡಾಗ ಒಂದು ರದ್ದಿ ಪೇಪರ್ ತೆಗೆದುಕೊಳ್ಳಿ. ರದ್ದಿ ಪೇಪರ್ ತೆಗೆದುಕೊಂಡು, ನ್ಯೂಸ್ ಪೇಪರ್ ತೆಗೆದುಕೊಂಡು ಅದರೊಳಗೆ ಇದನ್ನು ಹಾಕಿ ಪುಡ್ಕಿ ಮಾಡಿ, ಪುಡಿ ಮಾಡಿ ಅಥವಾ ಸುಳಿ ಸುತ್ತಿ ಅದು ಇಟ್ಟು ಬಂದುಬಿಡಿ. ಇಟ್ಟು ಬರುವಾಗ ನಿಮಗೇನು ಸಮಸ್ಯೆ ಅದ ಅದು ನಿವಾರಣೆ ಆಗ್ಯದ ಅಂತ ತಿಳ್ಕೊಂಡು 5, 7 ಅಥವಾ 11 ಸಾರಿ ಹೇಳಿ ಅದು ಇಟ್ಟು ತಿರುಗಿ ನೋಡದೆ ಬಂದು ನಿಮ್ಗೆ ಹೊರಗೆ ಒಂದು ಬರ್ತಿರ್ಬೇಕಾದ್ರೆ, ಮನೆಯಿಂದ ಬರ್ತಿರ್ಬೇಕಾದ್ರೆ ಒಂದು ಚೊಂಬು ನೀರು ಇಟ್ಕೊಳ್ಳಿ, ಅದನ್ನು ಕಾಲಲ್ಲಿ ಹಾಕ್ಕೊಂಡು ಹೊರಗೆ ಹೋಗಿ ಒಳಗೆ ಹೋಗ್ಬೇಕಷ್ಟೆ. ಇದು ಇಳಿಕೆ ಕ್ರಮ ಅಂತಾರೆ, ಇಳಿಸುವ ಕ್ರಮ ಅಂತಾರೆ ಇದಕ್ಕೆ. ಉತ್ತಾರ ಮಾಡೋದು ಅಂತಂತಾರೆ, ಉತ್ತಾರ ಮಾಡೋದು ಅಂತಾರೆ, ಇಳಿಕೆ ಕ್ರಮ ಅಂತಾರೆ. ಇದು ನಿಮ್ಮ ವೈಯಕ್ತಿಕ ಮತ್ತು ಮನೆಯ ನೆಗೆಟಿವಿಟಿಯನ್ನು ಈ ಮೂಲಕ ತೆಗೆಯುವುದು. ಒಳ್ಳೆಯದು. ಶರಣು.